ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕುಶಲ ಕಾರ್ಮಿಕರ ವಿಭಾಗದ ವತಿಯಿಂದ ಇಂದು ಕೆಪಿಸಿಸಿ ಭಾರತ್ ಜೋಡೋ ಭವನದಲ್ಲಿ ಕುಶಲ ಕಾರ್ಮಿಕರ ವಿಭಾಗದ ರಾಜ್ಯ ಅಧ್ಯಕ್ಷರಾದ ಆರ್ ಪ್ರಸನ್ನ ಕುಮಾರ್ ರವರು ಗದಗ್ ಜಿಲ್ಲಾ ಅಧ್ಯಕ್ಷರಾದ ಮೌನೇಶ್ ವೀರಪ್ಪ ಅಕ್ಕಸಾಲಿಗರವರನ್ನು ನೇಮಕಾತಿ ಆದೇಶ ಪತ್ರ ನೀಡಿದರು.
ಸಿ ಸಿಯ ಒಂದು ಆದ್ಯತೆಯ ಮೂಲಕ ನನ್ನನ್ನು ಗದಗ ಜಿಲ್ಲಾ ಕೆ ಪಿ ಸಿ ಸಿ ಕೈಗಾರಿಕಾ ಇಲಾಖೆಯ ಅಧ್ಯಕ್ಷನಾಗಿ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ ದಿವಸ ತಾವು ಕೊಟ್ಟಿರ್ತಕ್ಕಂಥ ಈ ಕೆಲಸವನ್ನು ನನ್ನ ಮನಮುಟ್ಟಿ ನಮ್ಮ ಎಲ್ಲ ನನ್ನ ಸಹೋದ್ಯೋಗಿಗಳ ಕೂಡ ನಾನು ಈ ಕೆಲಸವನ್ನು ಮಾಡೋದಕ್ಕೆ ನಾನು ಹೆಮ್ಮೆ ಅನ್ನಿಸ್ತಾ ಇದೆ. ಇದು ಒಂದು ತಾವೆಲ್ಲರೂ ಕೊಟ್ಟಿರ್ತಕ್ಕಂಥ ಒಂದು ಆದೇಶ ಅಂತ ನಾನು ತಿಳ್ಕೊಂಡು ಈ ಒಂದು ಕೆಲಸ ಕಾರ್ಯಗಳಲ್ಲಿ ನಾನು ಭಾಗಿಯಾಗಿ ಈ ಒಂದು ತಾವು ಕೊಟ್ಟಿರ್ತಕ್ಕಂಥ ಕೆಲಸವನ್ನು ನಾನು ನನ್ನ ಕೈಲಾದ ಮಟ್ಟಿಗೆ ಜವಾಬ್ದಾರಿಯಿಂದ ನಿಭಾಯಿಸೋದಕ್ಕೆ ನನ್ನ ಸಂಪೂರ್ಣವಾದ ಅಭಿಮತ ಇದೆ ಅಂತ ಹೇಳಿ ನನ್ನೊಂದೆರಡು ಮಾತು.
ಕರ್ನಾಟಕ ರಾಜ್ಯದಲ್ಲಿ ಕಾಯಕ ಸಮುದಾಯಗಳಾಗಿರ್ತಕ್ಕಂಥ ಕುಶಲಕರ್ಮಿಗಳನ್ನು ಪಕ್ಷದ ಮುಖ್ಯವಾಹಿನಿ ತರುವ ನಿಟ್ಟಿನಲ್ಲಿ ನಮ್ಮ ವರಿಷ್ಠರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಆದೇಶದ ಮೇರೆಗೆ ಏನು ಕುಶಲಕರ್ಮಿಗಳ ವಿಭಾಗವನ್ನು ಇಡೀ ರಾಜ್ಯಾದ್ಯಂತ ನಾವು ಘಟಕಗಳನ್ನು ಮಾಡುವ ಮುಖೇನ ಏನು ಗದಗ ಜಿಲ್ಲೆಯ ನಮ್ಮ ಗಜೇಂದ್ರಗಢದ ವಿಶ್ವಕರ್ಮ ಸಮಾಜದ ಮುಖಂಡರು ಮತ್ತು ಈ ಕಾಯಕ ಸಮಾಜಗಳಲ್ಲಿ ಕಾರ್ಯನಿರ್ವಹಿಸಿದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ನಮ್ಮ ಜ ಮೌನೇಶ್ ಮೌನೇಶ್ ವೀರಪ್ಪ ಕಸಾಲಿಗವರನ್ನ ನಮ್ಮ ಗದಗ ಜಿಲ್ಲೆಯ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ಜಿ ಎಸ್ ಪಾಟೀಲ್ ಸಾಹೇಬ್ರವರ ಒಂದು ಶಿಫಾರಸಿನ ಮೇರೆಗೆ ಮತ್ತು ಅಲ್ಲಿನ ಜಿಲ್ಲೆಯ ಜಿಲ್ಲೆಯ ಎಲ್ಲ ಮುಖಂಡರುಗಳ ಒಂದು ಶಿಫಾರಸಿನ ಮೇರೆಗೆ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಜಿ ಜಿ ಸಿ ಚಂದ್ರಶೇಖರ್ ಅವರ ಅನುಮೋದನೆ ಮೇರೆಗೆ ಸನ್ಮಾನ್ಯ ಮೌನೇಶ್ ವೀರಪ್ಪ ಅಕ್ಕಸಾಲಿಗ ಅವರನ್ನು ಗದಗ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ಗದಗ ಜಿಲ್ಲೆಯ ಎಲ್ಲ ಬ್ಲಾಕ್ಗಳಲ್ಲೂ ಕೂಡ ಬ್ಲಾಕ್ ಮಟ್ಟದ ಅಧಿಕಾರಿಗಳನ್ನು ಮಾಡ್ತಾರೆ ಅಂತ ನಾನು ಆಶಾಭಾವನೆಯಿಂದ ವ್ಯಕ್ತಪಡಿಸ್ತಾ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅವಕಾಶಗಳು ಸಿಗಲಿ, ಈ ಒಂದು ಕುಶಲಕರ್ಮಿಗಳ ಸಂಘಟನೆಯನ್ನು ಮಾಡಲಿ ಅಂತ ನಾನು ಅವರಿಗೆ ಹೆಚ್ಚಿನದಾಗಿ ಅವರಿಗೆ ಶಿಫಾರಸನ್ನು ಮಾಡ್ತಾ.